ನಮ್ಮ ಕಲ್ಪನೆಗೂ ಮೀರಿದ ಶಕ್ತಿಶಾಲಿ ರಾಕ್ಷಸ ರಾಜ ರಾವಣ ತನ್ನ ತಪಸ್ಸಿನಿಂದ ಸಾಕ್ಷಾತ್ ಶಿವನನ್ನೇ ಒಲಿಸಿದ. ಆದರೆ ಆ ಬಾಲಕನ ಒಂದು ಚಿಕ್ಕ ಪ್ರಯತ್ನದಿಂದ ಭಯಾನಕ ರಾಕ್ಷಸ ರಾವಣನ ದೊಡ್ಡ ಯೋಜನೆಯೇ ಧೂಳೀಪಟವಾಗಿ ಹೋಯಿತು. ಇದು ಹೇಗೆ ಸಾಧ್ಯವಾಯಿತು ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಗೆಳೆಯರೇ. ಪುರಾಣ ಕಾಲದ ಒಂದು ದಿನ ಲಂಕಾಧೀಶನ ತಾಯಿ ಕೈಕಸಿ ಶಿವನನ್ನ ಆರಾಧಿಸುತ್ತಿದ್ದಳು. ಆಕೆಯ ತಪಸ್ಸಿನ ಶಕ್ತಿಯಿಂದ ಭಯಗೊಂಡ ದೇವೇಂದ್ರನು ರಾತ್ರಿಯ ಕಗ್ಗತ್ತಲಲ್ಲಿ ಶಿವಲಿಂಗವನ್ನು ಕದ್ದುಕೊಂಡು ಓಡಿದನು. ಈ ಅವಮಾನವನ್ನು ಸಹಿಸದ ರಾವಣನು ಕೋಪದಿಂದ ಕಿಡಿಕಿಡಿಯಾಗಿ ಘೋಷಿಸಿದನು, ನಾನು ನಿನಗಾಗಿ ಸಾಕ್ಷಾತ್ ಶಿವನ ಆತ್ಮಲಿಂಗವನ್ನೇ ಲಂಕೆಗೆ ತರುತ್ತೇನೆ ತಾಯಿ ಎಂದು ಭಾಷೆ ಇಟ್ಟನು. ಕೈಲಾಸ ಪರ್ವತದ ತಪ್ಪಲಲ್ಲಿ ರಾವಣನು ಕಠಿಣ ತಪಸ್ಸಿಗೆ ಕುಳಿತನು.
ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಅದು ಒಂದಲ್ಲ ಎರಡಲ್ಲ, ತನ್ನ ಹತ್ತು ತಲೆಗಳನ್ನ ಒಂದೊಂದಾಗಿ ಕತ್ತರಿಸಿ ಶಿವನಿಗೆ ಅರ್ಪಿಸಿದನು. ಆ ಭಯಂಕರ ತಪಸ್ಸಿನಿಂದ ಕರಗಿದ ಶಿವನು ಅಂತಿಮವಾಗಿ ರಾವಣನ ಮುಂದೆ ಪ್ರತ್ಯಕ್ಷನಾದನು. ರಾಕ್ಷಸ ರಾಜ ರಾವಣ, ನಿನಗೆ ಏನು ಬೇಕು ಎಂದು ಕೇಳಿದನು. ಶಿವನ ಗಂಭೀರ ಧ್ವನಿಯು ಗುಡ್ಡಗಾಡುಗಳಲ್ಲಿ ಮೊಳಗಿತು. ಪ್ರಭು, ನನಗೆ ನಿಮ್ಮ ಆತ್ಮಲಿಂಗವನ್ನು ಕೊಡಿ, ಅದನ್ನು ಯಾರೂ ಕದಿಯದಂತೆ ಲಂಕೆಯಲ್ಲಿ ಸ್ಥಾಪಿಸುತ್ತೇನೆ ಎಂದು ರಾವಣನು ಕೇಳಿದನು. ಆಗ ಶಿವನು ಮಂದಹಾಸದಿಂದ ತಥಾಸ್ತು ಎಂದನು. ಆದರೆ ಒಂದು ಷರತ್ತು, ಈ ಲಿಂಗವನ್ನು ಎಲ್ಲಿ ಇಡುತ್ತೀಯೋ ಅಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ಅದು ನೆಲೆಗೊಳ್ಳುತ್ತದೆ ಎಂದು ಎಚ್ಚರಿಕೆಯನ್ನ ಕೊಟ್ಟನು. ಜಾಗ್ರತೆಯಿಂದ ತೆಗೆದುಕೊಂಡು ಹೋಗು ಎಂದು ಹಾರೈಸಿ ಕಳಿಸಿದನು. ರಾವಣನು ಆತ್ಮಲಿಂಗವನ್ನು ಲಂಕೆಗೆ ಕೊಂಡೊಯ್ಯುತ್ತಿದ್ದಾನೆ ಎನ್ನುವ ಸುದ್ದಿ ಕೇಳಿ ದೇವತೆಗಳಿಗೆ ಒಂದೇ ಆತಂಕ. ಈ ಲಿಂಗ ಲಂಕೆಗೆ ತಲುಪಿದರೆ ರಾವಣನನ್ನ ಯಾರೂ ಎದುರಿಸಲಾರರು ಎಂದು ಎಲ್ಲರೂ ವಿಷ್ಣುವಿನ ಬಳಿಗೆ ಓಡಿದರು. ವಿಷ್ಣು ಗಣೇಶನನ್ನ ಕರೆದನು. ಗಣಪತಿ, ಈ ಕಾರ್ಯ ನಿನ್ನ ಬುದ್ಧಿ ಚಾತುರ್ಯಕ್ಕೆ ಸೀಮಿತವಾದದ್ದು ಎಂದು ಹೇಳಿದನು. ರಾವಣನಿಂದ ಆತ್ಮಲಿಂಗವನ್ನ ಲಂಕೆಗೆ ತಲುಪದಂತೆ ತಡೆ ಎಂದು ತಿಳಿಸಿದನು. ಗಣೇಶ ತುಂಟ ನಗೆಯೊಂದಿಗೆ, ಚಿಂತೆ ಬಿಡಿ, ಇದನ್ನು ನಾನು ಸರಿ ಮಾಡುತ್ತೇನೆ ಎಂದು ಧರೆಗಿಳಿದನು. ರಾವಣನು ಆತ್ಮಲಿಂಗವನ್ನ ಹಿಡಿದುಕೊಂಡು ಲಂಕೆಗೆ ತೆರಳುತ್ತಿರುವಾಗ ಗಣೇಶನು ಒಬ್ಬ ಚಿಕ್ಕ ಬಾಲಕನ ರೂಪದಲ್ಲಿ ಅವನ ಮುಂದೆ ಕಾಣಿಸಿಕೊಂಡನು. ಆಗಲೇ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನನ್ನ ಮರೆಮಾಡಿದನು. ರಾವಣನಿಗೆ ಆಗ ಸಂಜೆಯಾಗುತ್ತಿದೆ ಎಂದು ಭಾಸವಾಯಿತು. ಸಂಜೆಯ ವೇಳೆಯಲ್ಲಿ ರಾವಣನು ಸಂಧ್ಯಾವಂದನೆಯನ್ನು ಮಾಡಲೇಬೇಕಾಗಿತ್ತು, ಏಕೆಂದರೆ ಅವನೊಬ್ಬ ಮಹಾಬ್ರಾಹ್ಮಣನಾಗಿದ್ದನು. ಈಗ ಲಿಂಗವನ್ನ ಯಾರಿಗೆ ಕೊಡಲಿ ಎಂದು ರಾವಣನು ಆತಂಕಗೊಂಡನು. ಆಗ ಗಣೇಶನು ಮುಗ್ಧ ಬಾಲಕನಂತೆ, ಓ ರಾಜನೇ, ನಾನು ಈ ಲಿಂಗವನ್ನ ಹಿಡಿದಿರುತ್ತೇನೆ, ಆದರೆ ನಾನು ಮೂರು ಬಾರಿ ಕೂಗಿದರೂ ಬಾರದಿದ್ದರೆ ಇದನ್ನು ನೆಲದ ಮೇಲೆ ಇಡುತ್ತೇನೆ ಎಂದು ಎಚ್ಚರಿಕೆಯನ್ನ ಕೊಟ್ಟನು. ಆಗ ರಾವಣ ತನ್ನ ಶಕ್ತಿಯ ಗರ್ವದಲ್ಲಿ ಒಪ್ಪಿದೆ ಎಂದನು ಮತ್ತು ಲಿಂಗವನ್ನ ಬಾಲಕನಿಗೆ ಕೊಟ್ಟು ಸಂಧ್ಯಾವಂದನೆಗೆ ತೆರಳಿದನು. ಗಣೇಶನಿಗೆ ಇದೊಂದು ಅದ್ಭುತ ಅವಕಾಶವಾಗಿ ಕಾಣಿಸಿತು. ರಾವಣ ತಡ ಮಾಡುತ್ತಿದ್ದಂತೆ ಗಣೇಶ, ರಾವಣ, ರಾಕ್ಷಸ ರಾಜ ರಾವಣ, ಮಹಾರಾಜ ರಾವಣ ಎಂದು ಮೂರು ಬಾರಿ ಕೂಗಿದನು. ರಾವಣ ಇನ್ನೂ ದೂರದಲ್ಲೇ ಇರುವುದನ್ನು ಕಂಡಂತ ಗಣೇಶನು ತುಂಟ ನಗೆಯೊಂದಿಗೆ ಆತ್ಮಲಿಂಗವನ್ನ ನೆಲದ ಮೇಲೆ ಇಟ್ಟನು. ಇದೇನು ಮಾಡಿದೆ ಬಾಲಕ ನೀನು ಎಂದು ರಾವಣನು ಕೋಪಾಗ್ನಿಯಿಂದ ಅಲ್ಲಿಗೆ ಓಡಿ ಬಂದನು. ರಾವಣ ಆತ್ಮಲಿಂಗವನ್ನ ಎತ್ತಲು ಎಷ್ಟೇ ಪ್ರಯತ್ನಿಸಿದರೂ ಅದು ಕಲ್ಲಿನಂತೆ ಅಚಲವಾಗಿ ನಿಂತಿತು. ಶಿವನ ವರದಂತೆ ಆ ಲಿಂಗವು ಶಾಶ್ವತವಾಗಿ ಅಲ್ಲೇ ಸ್ಥಿರವಾಯಿತು. ಆ ಸ್ಥಳವೇ ಇಂದು ಗೋಕರ್ಣದ ಮಹಾಬಲೇಶ್ವರ ಎಂದು ಪೂಜಿತವಾಗುತ್ತಿದೆ. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಹರಸಿ ಬೆಳೆಸಿ ಸ್ನೇಹಿತರೆ. ಧನ್ಯವಾದಗಳು.